ರೀ ರೀ, ಸಾರು ಸಂದಾಕಿತ್ತೆ, ಊಟ ಇಷ್ಟ ಆಯ್ತೆ? ಹಾಂ, ಹ್ಞೂ, ಚೆಂದಾಕಿದ್ದಿದ್ದಕ್ಕೆ ತಿಂದಿದ್ದು. ಈಗ ಸುಮ್ಕೆ ಕಾಲೊತ್ತು ತಲೆ ತಿನ್ಬೇಡ. ಒತ್ತುತ್ತಿದ್ದೀನಿ, ಆದರೆ ಒಂದೇನೋ ಕೇಳಬೇಕಾಗಿತ್ತು. ಏನು? ಏನೂ ಇಲ್ಲ. ಅದೇ ಅದೇ ನಂದು ಡಿಗ್ರಿಯ ಫೈನಲ್ ಇಯರಲ್ಲಿ ಬಿಡಿಸ್ಬಿಟ್ರಲ್ಲ, ಈಗ ಇಲ್ಲೇ ಕಾಲೇಜ್ ಓಪನ್ ಆಯ್ತದೆ, ಸೇರ್ಕೊಂಡು ಮುಗಿಸ್ಕೊಬಿಡ್ಲಾ? ಈಗ ಅದೆಲ್ಲ ಯಾಕೆ? ಸುಮ್ಮನೆ ಏನೇನೋ ನನ್ನ ತಲೆ ತಿನ್ಬೇಡ, ಮನೆ ಕಳಕ್ ಬಿಡು. ಹಂಗಲ್ಲ, ನನಗೂ ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಆಮೇಲೆ ಪುರ್ಸೊತ್ತಾಗಿರ್ತೀನಿ. ಕಾಲೇಜ್ಗೆ ಹೋದರೆ ಒಂದು ವರ್ಷ ಡಿಗ್ರಿ ಮುಗ್ದೋಯ್ತದೆ. ಆವಾಗಿನ 6 ತಿಂಗಳಿತ್ತು ಮುಗ್ದೋಗಿರೋದು, ಆಗಲಿಲ್ಲ. ಇವಾಗ ಅದಕ್ಕೆ ಡಿಗ್ರಿ ಮುಗಿಸ್ಕೊಬಿಡ್ತೀನಿ, ಆಮೇಲೆ ಏನು ಓದೋಕೆ ಹೋಗಿಲ್ಲ. ಆಮೇಲೆ ಬೇಕಾದ್ರೆ ಕಂಪ್ಯೂಟರ್ ಕ್ಲಾಸಿಗೆ ಸಾಯಂಕಾಲದ ಹೊತ್ತು ಕಲ್ತ್ಕೊಂಡು, ನಿಮಗೂ ಬೇಕಾದ್ರೆ ನಾಳೆ ಆಫೀಸಾಗ ಏನಾದ್ರು ಕಂಪ್ಯೂಟರ್ ಕೆಲಸ ಇದ್ದಾಗ ನಾನೇ ಬಂದು ಮಾಡ್ಕೊಡ್ತೀನಿ, ಆಯ್ತದಲ್ಲ? ನೋಡು, ಅವು ನಾಸೆ ಏನದೋ ಅದು ಈಡೇರ್ಸೋದು ಕಲಿ. ಅದು ಬಿಟ್ಟು ಓದಕ್ಕೆ ಹೋಗ್ತೀನಿ, ಕ್ಲಾಸ್ ಕಲಿಯಕ್ಕೆ ಹೋಗ್ತೀನಿ ಅನ್ಬೇಡ. ಅವ್ವ ಬಂದರೆ ನಿನಗೆ ಕ್ಲಾಸು ಕಳಿಸ್ತಾಳೆ, ಎಲ್ಲ ಕಳಿಸ್ತಾಳೆ. ನೀವು ಒಪ್ಕೊಂಡ್ರೆ ಅತ್ತೆಗೆ ಹೇಳ್ಬೋದು, ನೀವು ಒಪ್ಕೊಳ್ಳಿ. ಈಗ ಅದು ಅಲ್ಲದೆ ಮಗ ಈಗ ಆದ್ಮೇಲೆ ಹೋಗೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಹೋಗ್ಬಿಟ್ಟು ಬರ್ತೀನಿ. ಏ ಸುಮ್ಕೆ ಇರೇ, ನಾನು ತಲೆ ತಿನ್ಬೇಡ, ನಾನು ಆಮೇಲೆ ಯೋಚನೆ ಮಾಡಿ ಹೇಳ್ತೀನಿ. ಇವಾಗ ಮನೆ ಕಳಕ್ ಬಿಡು, ಸಾಯಂಕಾಲಕ್ಕೆ ಕೆಲಸ ಅದೇ ನನಗೆ, ಇಲ್ಲೇ ಒಂದು ಲೋಕಲ್ ಟ್ರಿಪ್ ಅದೇ, ಹೋಗ್ಬಿಟ್ಟು ಬರ್ತೀನಿ. ಡ್ರೈವರ್ಗಳೆಲ್ಲ ಆಚೆಗೆ ಹೋಗೋರೆ. ಏನು ಗಾಡಿಗೆ ಹೋಗ್ತೀರಾ? ನೀವು ಗಾಡಿಗೆ ಹೋಗ್ಬಿಟ್ರೆ ಮನೇಲಿ ನಾನು ಒಬ್ಬಳೇ ಇರೋಣ? ಅಥವಾ ನನಗೆ ಅಲ್ಲಿಂದ ಬಂದಮೇಲೆ ಈ ಬಾಡಿಗೆ ಬತ್ತು, ಇಲ್ಲಾಂದರೆ ನಿನ್ನನ್ನು ಸತೀಶ್ ಅಣ್ಣವ್ರ ಮನೇಲೆ ಬಿಟ್ಬಿಟ್ಟು ನಾಳೆ ಬಾ ಅಂತಿದ್ದೆ. ಈಗೇನು ಮಾಡೋದು, ಗುರ್ತಿರೋರು ಆಗಲ್ಲ ಅನ್ನೋಕ್ಕಿಲ್ಲ, ರೆಗ್ಯುಲರಾಗಿ ಸಿಗ್ತಾರೆ ಅವ್ರ ಬಾಡಿಗೆ. ನೀನು ಬೂಬಮ್ಮನ್ನ ಇಲ್ಲಿ ಕರ್ಕೊಬಂದು ಮನ್ಗಿಸ್ಕೊಬಿಡು ಅಷ್ಟೇ. ಅಯ್ಯೋ, ಬೂಬಮ್ಮ ಆಂಟಿನಾ? ಆಯಮ್ಮ ಬಂದರೆ ಅವ್ರ 5 ಮಕ್ಕಳು ಬರ್ತಾರೆ. ಅಯ್ಯೋ, ಇಲ್ಲೆಲ್ಲರಿಗೂ ಹೆಂಗೆ ನೋಡ್ಕೊಳ್ಳಿ? ಏ ಅಮ್ಮ ಬಂದರೆ 5 ಮಕ್ಕಳು ನೊಟ್ಕೆ ಕೇಳ್ಕೊ ಬರ್ತಾಳ. ಯಾವ ಚಿಕ್ಕವ ಒಂದ ಎರಡ ಕರ್ಕೊ ಬರ್ತಾಳೆ. ಅವು ಅಮ್ಮ ಇಲ್ಲೇ ಮನಿಕತ್ತಾರೆ, ನೀನು ಬೇಕಾ ರೂಮಲ್ಲಿ ಮನಿಕ, ಮಿಕ್ಕರು ಅವ್ರ ಮನೆಗೆ ಇರ್ತಾರೆ. ಸಾಯಂಕಾಲ ಕರಿ, ನಾನೇ ಹೇಳ್ತೀನಿ ಅಮ್ಮನಿಗೆ. ಸರಿ ಆಯಿತು, ನೀವು ಹೇಳಂಗೆ ಬೂಬಮ್ಮ ಆಂಟಿನ ಕರ್ ಮನ್ಗಿಸ್ಕೊತೀನಿ. ಆದರೆ ಈ ಕಾಲೇಜ್ದು ಒಂಚೂರು ಬೇಗ ತೀರ್ಮಾನ ಮಾಡಿ ಹೇಳಿ. ಆಲೇ ಎಲ್ಲ ಕಾಲೇಜ್ಗಳು ಸ್ಟಾರ್ಟ್ ಆಯ್ತವೆ, ಈಗ ಅಡ್ಮಿಷನ್ ಮಾಡಿಬಿಟ್ಟು ಬೇಗ ಸೇರ್ಕೊಬಿಟ್ರೆ ನಂದು ಇನ್ನೊಂದು ವರ್ಷದೊತ್ತು ಮುಗ್ದೋಯ್ತದೆ. ಏ ಇನ್ನೂ ಒಂದು ವರ್ಷ ಅಂತೆ. ಅಲ್ಲ ಕಣೆ, ಅವ್ವ ಮೊದಲೇ ಹೆಂಗಾಡ್ತಾವಳೆ ಅಂತ ಗೊತ್ತು ನಿಂಗೆ. ಇನ್ನೂ ಒಂದು ವರ್ಷ ಆಮೇಲೆ ಮಗ, ಆಮೇಲೆ ನೀನು, ಅಯ್ಯೋ ಅದೆಲ್ಲ ಹಾಕಿಲ್ಲ, ಸುಮ್ಮನಿರು. ಅಲ್ಲ, ಮದುವೆ ಆದಮೇಲೆ ಓದಬಾರ್ದು ಅಂತದ, ಈಗ ಮಕ್ಕಳಾದವರೇ ಓದ್ತವ್ರೆ ಅಂಥದ್ರಲ್ಲಿ ನೀವೇನು? ನೋಡು, ನನ್ನ ಇದರಲ್ಲಿ ತೀರ್ಮಾನದಲ್ಲಿ ಏನೂ ಇಲ್ಲ. ಅವ್ವ ಬಂದರೆ ಸುಮ್ಮನೆ ವಿಚಿತ್ರವಾಗಿ ಆಡ್ತಾಳೆ, ಅದಕ್ಕೆ ಬೇಡ ಅಂತಿರೋದು. ನೀನು ಇದಕ್ಕೂ ಮೇಲೆ ಆಟ ಮಾಡಂಗಿರೆ ಸತೀಶ್ ಅಣ್ಣನ ಹತ್ರನೇ ಮಾತಾಡು, ಅವ್ನು ಹೇಳಿದ್ರೆ ನಿಂಗೆ ಸರಿ. ಸರಿ, ನಾನು ಫಸ್ಟ್ ಸಸಿ ಅಕ್ಕನ ಹತ್ರ ಮಾತಾಡ್ತೀನಿ, ಆಮೇಲೆ ಸತೀಶ್ ಅಣ್ಣನ ಒಪ್ಸೇ ಒಪ್ಸ್ತೀನಿ. ಸರಿ, ಈಗ ನನ್ನ ಮನೆ ಕಳಕ್ಬಿಡು, ಸಾಯಂಕಾಲ ಕೆಲಸದ ನನಗೆ.
ಅಲ್ಲ ಕಣೇನ್ರೆ, ಅದ್ಯಾಕೆ ಇವತ್ತು ಈ ಕೋಣಲ್ಲಿ ಮನಿಕೊಳ್ಳೋಣ ಅಂದಲ್ಲ? ಯಾಕೆ ನಮ್ಮ ರೂಮ್ ಬೇಡವೆ?
ಅಯ್ಯ, ನಮ್ಮ ರೂಮ್ನಾಗೆ ಸ್ಯಾನೆ ಸುಳಿ, ಮಲ್ಗಕ್ಕಾಯ್ತಾ ಇಲ್ಲ, ಕಿಟಕಿ ಪಕ್ಕನೇ ಅದಲ್ಲ. ಇನ್ನೇನು ಇಲ್ಲಿ ಯಾರೂ ಇಲ್ವಲ್ಲ, ಇದು ಮನೆ ದಿವಸ ಎಲ್ಲ ಕ್ಲೀನ್ ಮಾಡಿಸಿದೆ ಪವಿಯವರು ಉಳ್ಕೊಳ್ಳುವಾಗ, ಅದಕ್ಕೆ ಇಲ್ಲೇ ಮನೆ ಕಳೋಣ ಅಂತೇಳಿ ಇಲ್ಲೇ ಬರ್ರಿ ಹಿಂದೆ. ಈ ರೂಮಲ್ಲಿ ಹೊಸಿ ಬೆಚ್ಚಗಾಯ್ತದೆ. ನಮ್ಮ ರೂಮು ಆ ಕಿಟಕಿ ಪಕ್ಕದಲ್ಲದಲ್ಲ, ತಣ್ಣಗೆ ಹೊಡಿತದೆ. ಮಗಿಗುವೆ ಚಳಿ, ಅದಕ್ಕೆ ಇಲ್ಲೇ ಇರಲಿ ಅಂತ.
ಹ್ಞೂ ಬಿಡು, ಮನೆಯಾಗ 2-3 ರೂಮ್ ಇದ್ದಾಗ ಎಲ್ಲಿ ಬೇಕಾದ್ರೂ ಮನಿಕೋಬೋದು. ಯಾರು ಬಂದಾಗ ಹೊಸಿ ಜಾಗ ಬೇಕಾಯ್ತದೆ, ಈಗೇನಿಲ್ವಲ್ಲ. ಹ್ಞೂ ಅಂದಂಗೆ ಪವಿ ಮನ್ಗೋಗಿ ಏನಾರು ಫೋನ್ ಗೀನ್ ಮಾಡಿದ್ಲೆ?
ಯಪ್ಪ, ನಿನ್ನ ತಂಗಿ ಸವಾಸಲ್ಲ, ಮನೆಗೆ ಹೋಗಿ ಫೋನ್ ಮಾಡ್ತಾರೆ ಏನಂತ, ಹೋಗಿದ್ವಿ ಏನು ಎತ್ತ ಅಂತ. ಅವಳು ಓದಾಗ ಮಾಡಲಿಲ್ಲ, ಸಂದನಾಗಿ ಮಾಡಿದ್ಲು.
ಯಾಕೆ ಯಪ್ಪ ಅಂತಿದ್ದಿ? ಏನಂದ್ಲು ಫೋನ್ ಮಾಡಿ? ಬೆಳಿಗ್ಗೆನ ಮಾಡಿದ್ರೆ ಸಾಯಂಕಾಲ ಮಾಡಿದ್ಲೆ?
ಇಲ್ಲ ಇಲ್ಲ, ಬೆಳಿಗ್ಗೆ ಮಾಡಲಿಲ್ಲ, ನಾನು ಮರ್ತೋದೆ, ಸಂಜೆ ಮಾಡಿದ್ಲು. ಅದೇನೋ ಮುರಳಿ ಬೇರೆ ಊರಿಗೆ ಹೋಯ್ತಾರಂತ ಇವತ್ತ ನೈಟ್ಗೆ, ಅದಕ್ಕೆ ಇವಳು ಒಬ್ಬಳೇ ಇದ್ದೀನಿ ಅಂತೇಳಿ ಮಾಡಿದ್ಲು.
ಏನ ನೈಟಲ್ಲಿ ಒಬ್ಳೆಯಾ ಒಂದು ಮನೆಗೆ? ಆಳದೋನು ಒಂದಿರಲೇ ಬಿಟ್ಟು ಹೋಗ್ಬೋದಾಯ್ತಲ್ಲ.
ಅಯ್ಯ, ಅವ್ರಿಗೂ ಗೊತ್ತಿರ್ಲಿಲ್ವಂತೆ, ಅದನ್ನೇ ಅಂದ್ರಂತೆ ಮುರಳಿನೂ ಗೊತ್ತಿರೋ ಬಿಟ್ಬಿಟ್ಟು ಬರ್ತಿದೆ ಅಂತ. ಅವ್ರು ಇಲ್ಲಿಂದ ಹೋದ್ಮೇಲೆ ಮನೆಗೆ ಹೋದ ತಕ್ಷಣ ಫೋನ್ ಬತ್ತಂತೆ, ಯಾರೋ ರೆಗ್ಯುಲರ್ ಕಸ್ಟಮರ್ ಅಂತೆ, ಬಿಡಂಗಿಲ್ಲ ಬಾಡಿಗೆ ಅಂತೇಳಿ ಇವರೇ ಹೋದ್ರಂತೆ, ಡ್ರೈವರ್ಗಳಿಲ್ಲ ಅಂತೇಳಿ. ಅದಕ್ಕೆ ಅದೇ ಇವರು ಅಮ್ಮ ಸಾಬ್ರು ಮದಲ್ಲ, ಎಂಥದ್ದು ಭೂಬಮ್ಮ, ಆ ಅಮ್ಮನ ಬಿಟ್ಬಿಟ್ಟು ಹೋಗೋಣ ಅಂತೇಳಿ ಅಮ್ಮನ ಕರೆದು ಹೇಳ್ಬಿಟ್ಟು ಬಿಟ್ಟೋಗೋರಂತೆ. ಆ ಅಮ್ಮ ಏನೋ ಊಟ ಮಾಡ್ಕೊಬತ್ತೀನಿ ಅಂತ ಅಂತು ಅಂತ ಆವಾಗಲೇ ಅಂದ್ಲು, ಇಷ್ಟೊತ್ತಿಗೆ ಬಂದಿರಬೇಕು ಇವಳು ಒಬ್ಳನ್ನೇ ಬಿಟ್ಟೋತಾರ, ಇವಳು ಬಲೆ ಧೈರ್ಯಶಾಲಿ ಅಂತ.
ಹ್ಞೂ ಅದೇ ಮತ್ತೆ ಇಲ್ಲಿಂದ ಕರ್ಕೊಂಡು ಹೋದವನು ಒಬ್ಬಳನ್ನೇ ಬಿಟ್ಬಿಟ್ಟು ಹೊಂಟ್ಬಿಟ್ಟು ಅಂದ್ಕೊಂಡೆ ನಾನು.
ಸರಿ ಸರಿ, ಇನ್ನು ನಿಮ್ಮ ಮಗಳಿಗೆ ಮನೆ ಕಳಕ್ಕೆ ಟೈಮ್ ಆಗಿಲ್ವೇ, ಏನು ಮಾಡ್ತಾವಳೆ?
ಆವಾಗಲೇ ಮೊಬೈಲ್ ಕೇಳಿದ್ಲು, ಕೊಟ್ಟಿದ್ದೆ, ಹಿಡ್ಕೊಂಡು ಕೂತಿರ್ಬೇಕು. ಹೋಗಿ ಕರ್ಕೊಬಾ ಹೋಗಿ ನೀನೆ.
ಯಾಕೋ ಇತ್ತಿತ್ತಲಾಗ ಮೊಬೈಲು ಮೊಬೈಲು ನಾನು ಜಾಸ್ತಿ ಆಗದೆ, ಹಿಂಗೆ ಮಾಡಿದ್ರೆ ಒದೆ ತಿಂತಾಳೆ.
ಲೇ ಲೇ, ಮಕ್ಕಳು ಕಣೆ ಅವು, ದ್ಯಾವ್ರಿದ್ದಂಗೆ, ಅವಕ್ಕೇನು ಗೊತ್ತಾಯ್ತದೆ? ನಾವು ದೊಡ್ಡವರು ತಿಳಿದವರು ಹೆಂಗೆ ದಾರಿ ತನ್ಕೋಬೇಕು ತಿಳಿಕೋಬೇಕು. ಅದನ್ನ ಬಿಟ್ಟು ಹೊಡೆದ್ಬಿಟ್ರೆ ಬೈದ್ಬಿಟ್ರೆ ಅಳ್ತಾವಪ್ಪ. ಏನಾರ ಬುದ್ಧಿ ಉಪಯೋಗಿಸಿ ಅವಳಿಗೆ ಇದು ಮಾಡು. ನೀನಂತೂ ಕೊಡೋಕ್ಕಿಲ್ಲ, ನಾನು ಕೊಡ್ತೀನಲ್ಲ ಒಂದು ಗಳಿಗೆ ಅಷ್ಟೇ ಬಿಡು. ಈ ಸ್ಕೂಲ್ ಸೇರ್ಸಿದ್ಮೇಲೆ ಅದು ಕೊಡೋಕ್ಕಿಲ್ಲ.
ಅಂದಂಗೆ ಮಾವಯ್ಯನ ಜೊತೆ ಹೋಗಿರಲ್ಲ, ಏನಾಯ್ತು?
ಇನ್ನೇನಾಗೋದು, ಓದೆ, ಕೂತಿದ್ದೆ, ಆಮೇಲೆ 20,000 ತೆಗ್ದ ಕೊಟ್ಟ ಮಾವ, ತಕ ಬಂದೆ.
ಕಿಶೋರಂಗೆ ಏನಾರು ಗೊತ್ತಾರೆ ಏನಂತಾನೋ, ವಾಪಸ್ ಯಾವಾಗ ಕೊಡೋಣ ಅಂತಿದ್ದೀರಿ?
ಏ ವಾಪಸ್ ಕೊಡೋಕೆ ಹೋಗು ಮಾವ, ಇನ್ನೊಂದು ಅದೇ ತಿನ್ಬೇಕಾಯ್ತದೆ. ಕಿಶೋರಂಗೇನು ಗೊತ್ತಾಗಿಲ್ಲ ಸುಮ್ಕಿರು, ಅಲ್ಲಿ ಯಾರೂ ಇರಲಿಲ್ಲ ಆಫೀಸ್ನಾಗೆ, ನಾನು ಮಾವ ಇಬ್ಬರು ಇದ್ದರು. ನಾನು ಹೇಳ್ಬೇಕು ಇಲ್ಲ ಮಾವ ಹೇಳ್ಬೇಕು? ಮಾವ ಹೇಳೋರು ಇರ್ತಾರ ಇಲ್ಲ. ಅದು ಅಲ್ಲದೆ ಊರಿಗೆ ಹೋಗ್ಬಿಟ್ಟು ಬನ್ನಿ ಅಂತ ಕೊಡ್ತಿರೋದು, ಈಗ ವಾಪಸ್ ಕೊಡೋಕೋರೆ ಬೈಸ್ಕೊತೀನಿ. ಅವೆಲ್ಲ ಎಂತದೆ ನನ್ನ ಮಾವನ ಮುಂದೆ.
ಸರಿ ಸರಿ, ಹಂಗಾರೆ ನಾನು ದುಡ್ಡಿಲ್ಲ ಅಂತೇಳಿ ಸುಮ್ಕಿದ್ದೆ. ಮದುವೆಗೆ ಈಗ ಎಲ್ಲಾರು ಮೈಸೂರು ಸಿಲ್ಕ ಸೀರೆ ತಕೊಂಡು ಉಟ್ಕೋತಾರೆ, ಈಗ ಅದೊಂದು ಟ್ರೆಂಡ್ ಆಗ್ಬಿಟ್ಟಿದೆ. ಅದಕ್ಕೆ ನನಗೂ ಒಂದು ತೀರ ಜಾಸ್ತಿ ಬೆಲೆದೇನು ಬೇಡ, ಸುಮಾರಾಗಿರೋದು ಒಂದು ಸೀರೆ, ಮೈಸೂರು ಸಿಲ್ಕ್ ಸೀರೆ ಯಾಕೆ ಕೊಡಿಸ್ರಿ, ಮದುವೆಗೆ ಬ್ಲೌಸ್ ಹೊಲ್ಸ್ಕೊತೀನಿ.
ಅಲ್ಲ ಕಣೇನ್ರೆ, ಯಾವುದೋ ಮದುವೆಗೆ ನೀನು ಯಾಕೆ ಸೀರೆ ತಗೋಬೇಕು? ಯಾರೋ ಟ್ರೆಂಡ್ ಮಾಡ್ಕೊಂಡು ಮೈಸೂರು ಸಿಲ್ಕ ಓಡಾಡಿದ್ರೆ ನೀನು ಯಾಕೆ ಉಟ್ಕೋಬೇಕು? ನಿನ್ನ ಹತ್ರ ಇರೋದೇ ನಿನಗೆ. ಬೀರುಲಿಲ್ವೇ ಸೀರೆಗಳು? ತಕೊಂಡು ಉಟ್ಕೋ. ಮದುವೆಗೆ ಒಂದು ದಿವ್ಸಕ್ಕೆ ಹೋಗೋಕೆ ನೀನು 1000 ರೂಪಾಯಿ ಕೊಟ್ಟು ಸೀರೆ ತಕೊಂಡು, ಅದಕ್ಕೆ ಇನ್ನೂ 1000 ಕೊಟ್ಟು ಬ್ಲೌಸ್ ಹೊಲ್ಸ್ಕೊಂಡು ಹೋಗ್ಬೇಕೆ? ಇಲ್ಲಿಂದ ಬಸ್ ಚಾರ್ಜ್ ಹಾಕೊಂಡು ಅಲ್ಲಿ ಹೋಗಿ ಮುಯ್ಕೊಡೋದೇ ಒಂದು ದೊಡ್ಡ ಕೆಲಸ. ಅದರಲ್ಲಿ ಇದು ಬೇರೆನೇ.
ರೀ ರೀ, ನನ್ನ ಹತ್ರ ಮೈಸೂರು ಸಿಲ್ಕ್ ಸೀರೆನೇ ಇಲ್ಲ ಕಣ್ರಿ. ಮದುವೆಲಿ ಎಲ್ಲರೂ ಉಡ್ತಾರೆ. ನಾನು ಹೆಂಗೆ ಹಳೇದು ಉಟ್ಕೊಂಡು ಹೋಗ್ಲಿ ಹೇಳಿ? ನಿಮ್ಮ ಹೆಂಡ್ರು ಹೊಸ ಸೀರೆ ಉಟ್ಕೊಂಡ್ರೆ ನಿಮಗೆ ಚೆನ್ನಾಗಿ ಕಾಣಕ್ಕಿಲ್ವೇ? ಈಗ ಅದು ಅಲ್ಲದೆ ನನ್ನ ತವ ಹೊಸ ಸೀರೆಗಳು ಇಲ್ಲ ಕಣ್ರಿ. ಆಲೆ ಎಷ್ಟೋ ದಿವಸ ಆಯ್ತು ತಕೊಂಡು. ಇದು ಒಂದೇ ಒಂದು ಸರಿ ಕೊಡಿಸ್ರಿ. ಕಮ್ಮಿ ಬೆಲೆಗೆ ಬ್ಲೌಸ್ ಕಟ್ತೀನಿ.
ಅಲ್ಲ ಕಣೇನ್ರೆ, ನೀನೊಬ್ಳು ದುಡ್ಡು ಬಂದೆಟ್ಗೆ ಏನೋ ಒಂದು ಹಾಕಿದ್ಯಲ್ಲ, ಯಾವತ್ತು ಇಲ್ಲದ ಈಗ ಈಗ ಕಲ್ತ್ಕೊಂಡು. ನಂತ ದುಡ್ಡಿದ್ದಾಗ ಹಿಂಗೆ ಕೇಳಲಿಲ್ಲ ನೀನು, ಈಗ ಇಲ್ಲದೆ ಇದ್ದಾಗ ಕೇಳ್ತೀಯ. ನಾನು ಖರ್ಚಿಗಿರ್ಲಿಲ್ಲ, ಹೆಂಗೋ ಮಾವಯ್ಯ ಕೊಟ್ಟಾತಗೆ ಅಂತ ಪೇಟೆ ಖರ್ಚಿಗೆ ಆಯ್ತದೆ ಅಂದರೆ ಸರಿ ಆಯಿತು. ಎಷ್ಟು ರೂಪಾಯಿ ಅವು? ಅಷ್ಟಕ್ಕೂ ನಿನ್ಗೆ ಹುಚ್ಚೆಲ್ಲಿ ಹಿಡಿತು?
ಅಯ್ಯೋ ಹುಚ್ಚಲ್ಲ ಕಣ್ರಿ, ಇವಾಗ ಎಲ್ಲರೂ ಟ್ರೆಂಡು ಅದು. ಮೊಬೈಲ್ ತಗೋರಿ, ಅದೇ ಹೋಗ್ತದೆ. ಎಷ್ಟು ಚೆನ್ನಾಗಿ ಹೋಗುತ್ತೆ ಒಂದೊಂದುವೇ ಒಂದೊಂದು ಡಿಸೈನು ಕಲ್ಲರು ಅಪ್ಪ ಸಂದಾಗದೆ. ಜಾಸ್ತಿ ಬೇಡ, 30-40 ಸಾವಿರ ರೂಪಾಯಿ ಇದೆ ಅಂತ ಕೇಳಕ್ಕಿಲ್ಲ. ಒಂದು 8ರಿಂದ 10 ಸಾವಿರ ರೂಪಾಯಲ್ಲಿ ಸಾಕು.
ಏನ 8ರಿಂದ 10 ಸಾವಿರವ ಸೀರೆಗೆ?
ಏ ಹೂ ಕಣೆ ಹೇಳಿ, ರೇಷ್ಮೆ ಸೀರೆ ಅಂದ್ರೆ ಅದು ಕಮ್ಮಿ ಬರ್ತದಾ?
ಅಲ್ಲ ಕಣೇನ್ರೇ, ಸರಿ ಆಯಿತು, ಏನು ಮಾಡೋಣ? ಮೈಸೂರು ಪಾಕ್ ಬೈಕ್ ಪೋಟು ಮೈಸೂರು ಸಿಲ್ಕ್ ಸೀರೆ ಕೇಳ್ತಾ ಇದ್ದೀ, ಇಲ್ಲ ಅನ್ನಂಗಿಲ್ಲ, ಬುಡ ಅನ್ನಂಗಿಲ್ಲ. ಆಯ್ತು ತಗೋ.
ಅಯ್ಯೋ, ನನ್ನ ಗಂಡ ಅಂದರೆ ನನ್ನ ಗಂಡನೇ. ಮೈಸೂರು ಸಿಲ್ಕ್ ಸೀರೆ ನಾನುವೇ ನೋಡಿ ನೋಡಿ ಸುಮ್ಕಾಯ್ತಿದ್ದೆ. ಹೆಂಗ ಈ ಮದುವೆ ನೆಪದಾಗೆ ನೀವು ಕೊಡಿಸ್ತೀರಿ, ಸಂದಾಕ್ ಬಸ್ ಹೊಲ್ಸ್ಕೊಂಡು ಇಕ್ಕೊಬಿಡ್ತೀನಿ. ಮದುವೆಲೆಲ್ಲ ಹಂಗೆ ಹೆಂಗೆ ಕಾಣ್ಬೇಕತ್ತೆ. ಹಾಂ, ಅದಕ್ಕೆ ಮ್ಯಾಚಿಂಗ್ ಆಗಿ ನಿಮ್ಗೊಂದು ಶರ್ಟು, ಪಾಪಂಗೆ ಬಟ್ಟೆ ಅದು ತಗೊಬಿಡ್ತೀನಿ.
ಮನೆ ಮಂದಿ ಎಲ್ಲ ಯೂನಿಫಾರ್ಮ್ ಹಾಕೊಂಡು ಹೋಗ್ಬಿಡೋಣ ಅಂತೀಯ ಮದುವೆಗೆ. ಎಲ್ಲ ಸೇರಂಗಂದ್ರೆ ಇನ್ನೊಂದು 4,000, 15,000 ರೂಪಾಯಿ ಬಿತ್ತು ತಲೆ ಮೇಕೆ. ಮಾವಯ್ಯ ಕೊಟ್ಟಿದ್ದು ಅಲ್ಲಿಗೆ ಸರೋದಂಗೆ ಆಯ್ತು ಅಲ್ಲಿ.
ಅಯ್ಯೋ ಸುಮ್ಕಿರಿ, ಮನ್ಸ ಹುಡ್ತಾಯಿಂದ ಹೆಣ್ಗಾಡೋದು ಇದ್ದೇ ಇರ್ತದೆ. ಸಾಯೋ ದಿವಸ ಯಾವಾಗೋ ಯಾರು ಗೊತ್ತು. ಹಾಗಂತ ಉಡೋದು ಉಣ್ಣೋದ್ರಲ್ಲೆಲ್ಲ ಹಿಡ್ಕೊಳಕಾಯ್ತದ? ಇಂಥದ್ದು ಕಾರು ಖುಷಿ ಪಡ್ಬೇಕಲ್ವೇ?
ಏನ್ರೆ, ಹಂಗ ಅನ್ಬಿಟ್ಟು ಕೈಯಲ್ಲಿರೋದೇ ಇದಪ್ಪರ ತ್ಯಾಗ ಮಾಡ್ಕೊಂಡು ಖುಷಿ ಪಡಕ್ಕಾಗತ್ತೆ?
ಹಂಗೇನಿಲ್ಲ ಕಣೆ ಹೇಳಿ, ನಾವೇನು ಯಾವಾಗಲೂ ತಗೊಂಡಿವೆ? ಯಾವಾಗ ಅಪರೂಪಕ್ಕೆ ಒಂದು ದಿವಸ ಅದು ಮದುವೆ ಫಂಕ್ಷನು ಅಂತವ. ಏನು ಸುಮ್ಮ ಸುಮ್ಮನೆ ಮನೇಲಿ ಇದ್ದಾಗ ತಗೊಂಡಿದ್ದೀನಿ. ಸುಮ್ಕಿರಿ, ಏನೋ ಹಾಕಿಲ್ಲ.
ಯಾಕವ್ವ?
ನಾನ್ ಮನಿಕೋಬೇಕು, ಎದ್ದೋಳ್ ಮೇಲೆ, ನೀನ್ ಮನಿಕೋಬೇಡ ಅಲ್ಲಿ, ನಂದು ಜಾಗ.
ಹೋಗ್ಲಿ ಬಿಡತಗೆ, ನನ್ನ ಮಗಳು ನನ್ನ ಕಾಂಪಿಟೇಷನ್ ಕೊಡಂಗಾಗ್ಬಿಟ್ಲು. ಸುಮ್ಕಿರವ್ವ, ಇಷ್ಟಕ್ಕೆಯ 10,000 ರೂಪಾಯಿ ದಂಡ ಕಟ್ತೀವಿ. ಮೈಸೂರು ಸಿಲ್ಕ್ ಸೀರೆ ತಕೋಬೇಕಂತ ನಿಮ್ಮವ್ವ.